ಹಾಯ್ ಹಲೋ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ಯಾಕೆ ರೆಡಿ ಆಗಿದ್ದೀನಿ ಅಂತ ಅಂದರೆ, ಇವತ್ತು ಆ್ಯಕ್ಚುಲಿ ನಂದು Birthday ಇತ್ತು. ಸೊ ಹಾಗಾಗಿ ಇವತ್ತು ಟೆಂಪಲ್ಗೆ ಹೋಗ್ಬರೋಣ ಅಂತ, ಅಂದರೆ ಮನೆ ದೇವರು ಹುಲಿಕಲೇಶ್ವರ ಬೆಟ್ಟ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ಬರೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆಯಿಂದ ಮಳೆನೇ ಬಿಡ್ತಾ ಇಲ್ಲ, ಪಟ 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 ಅಂತ ಬರುತ್ತೆ, ಸೋನೆ ಮಳೆ ಥರ ಮತ್ತೆ ಹೋಗುತ್ತೆ, ಸ್ವಲ್ಪ ಬಿಸಿಲತ್ತುತ್ತೆ, ಮತ್ತೆ ಮಳೆ ಬರುತ್ತೆ, ಆ ರೀತಿ ಆಗ್ಬಿಟ್ಟಿದೆ. ಪಾಪುನೂ ಕರ್ಕೊಂಡು ಹೋಗೋಣ ಅಂತ. ಸೊ ಹಂಗಾಗಿ ಇವಾಗ ರೆಡಿ ಆಗಿದ್ದೀನಿ. ಪಾಪು ಮಲಗಿದ್ದ, ಸೊ ಅವನಿಗೆ ರೆಡಿ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಹೊರಟು ವ್ಲಾಗ್ಗೆ ಕ್ಲಿಪ್ಪಿಂಗ್ಸ್ ತೊಗೊಳೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ನಾವು ಹೊರಟಾಗ ಒಂದು 11:30 12 ಓ ಕ್ಲಾಕ್ ಆಗಿದೆ. ಹೋಗಬೇಕು. ಸೊ ಮಳೆ ಬಿಡ್ತಾ ಇಲ್ಲ, ಪಾಪು ಕರ್ಕೊಂಡು ಹೆಂಗೆ ಹೋಗೋದೋ ಗೊತ್ತಿಲ್ಲ. ನನಗೂ ಸ್ವಲ್ಪ ಶೀತ ಆ್ಯಂಡ್ ಕೆಮ್ಮಾಗಿತ್ತು, ಹಾಸ್ಪಿಟಲ್ಗೆ ಹೋಗಿ ಬಂದೆ ಮೊನ್ನೆ. ಇನ್ನೂ ಹುಷಾರಾಗಿಲ್ಲ, ಸ್ವಲ್ಪ ವಾಯ್ಸ್ ಇನ್ನೂ ಸರಿಯಾಗಿ ಬರ್ತಾ ಇಲ್ಲ. ಆ್ಯಂಡ್ ಮಳೆ ಅಂತಂದರೆ ಬಿಡತ್ತಾನೆ ಇಲ್ಲ ಅಷ್ಟು ಮಳೆ. ಸೊ ಪಾಪುಗೆ ಸ್ವೆಟರ್ ಟೋಪಿ ಎಲ್ಲ ಹಾಕ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನೈಟ್ 10:30ಲಿ ಲೋಹಿ ಕೇಕ್ ತಂದಿದ್ರು, ಕಟ್ ಮಾಡ್ಕೊಂಡಿದ್ವಿ. ಅದು ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಹಾಕ್ತೀನಿ. ಸೊ ದೇವಸ್ಥಾನಕ್ಕೆ ಹೋದಾಗೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಬರ್ತೀನಿ, ಯಾವ ರೀತಿ Birthday ಎಲ್ಲ ಸೆಲೆಬ್ರೇಟ್ ಸಿಂಪಲ್ಲಾಗೇ ಮಾಡ್ಕೊಳ್ಳೋದು. ಆ್ಯಂಡ್ ಮನೇಲಿ ಸ್ವಲ್ಪ ಪಾಯಸ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಮಾಡೋಕ್ಕಾಗಿಲ್ಲ, ನೈಟ್ ಮಾಡಬೇಕು. ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ಹೊಸ್ದಾಗಿ ಯಾರಾದ್ರು ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಸ್ಪೆಂಡ್ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ಒಂದು ವ್ಲಾಗಲ್ಲಿ. ನೋಡಿ, ಪಾಪು ಮಲಗಿದ್ದಾನೆ, ಇನ್ನೇನಿದೆ ಅಂತಾನೆ. ಸೊ ಅವನಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು. ಆಮೇಲೆ ನಾನು ನೆಕ್ಸ್ಟು ಅಲ್ಲಿ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಹೊರಟು ಪಾಪು ವೆಯ್ಟ್ ಮಾಡ್ತಿದ್ದಾಗ ಅವನು ಎದ್ದೇಳ್ತಾನೆ ಅಂತ ಮಳೆ ಬರ್ತಾನೆ ಇತ್ತು. ನೋಡಿ ಎಷ್ಟು ಅಂದರೆ ಇದೇ ರೀತಿ ಬೆಳಗ್ಗೆಯಿಂದನೂ ಬರುತ್ತೆ ಹೋಗುತ್ತೆ, ಸ್ವಲ್ಪ ಬಿಸಿಲತ್ತಿದಂಗೆ ಆಗುತ್ತೆ, ಓ ಮಳೆ ಹೋಯ್ತು ಅಂದ್ಕೊಂಡ್ರೆ ಮತ್ತೆ ಮಳೆ ಬರುತ್ತೆ. ಇದೇ ರೀತಿ ಆಗ್ತಾ ಇದೆ ಒಂದು 4-5 ಡೇಸಿಂದ. ತುಂಬ ಚಳಿ, ಸ್ವೆಟರ್ ಆ್ಯಂಡ್ ಸಾಕ್ಸ್ ಹಾಕೊಳ್ದೆ ಹೋದ್ರೆ ಇರೋಕ್ಕೆ ಆಗಲ್ಲ ಮನೇಲಿ ಆ ರೀತಿ. ನಮ್ಮನೆ ಇದಕ್ಕೆ ಶೀಟ್ ಹಾಕ್ಸಿರೋದ್ರಿಂದ ಕಬ್ಬಿಣದ್ದು ಸ್ವಲ್ಪ ಬೆಚ್ಚಗಿರುತ್ತೆ, ಅಂದ್ರೂ ಸ್ವಲ್ಪ ಚಳಿ ಆಗೇ ಆಗುತ್ತೆ. ನೋಡಿ ಗಿಡಗಳಲ್ಲಿ ಎಷ್ಟೊಂದು ರೋಸಸ್ ಬಿಟ್ಟಿದೆ ಅಂತ. ಇವಾಗ ಮಳೆ ಎಲ್ಲ ಬರ್ತಿರೋದಕ್ಕೆ ತುಂಬಾ ನೀರು ಅಲ್ವಾ, ಹಂಗಾಗಿ ತುಂಬಾ ಮೊಗ್ಗುಗಳಾಗುತ್ತೆ, ತುಂಬಾ ಗುಲಾಬಿ ಹೂಗಳೆಲ್ಲ ಬಿಡುತ್ತೆ. ಪಾಪುನ ಹೆಂಗ್ ಕರ್ಕೊಂಡು ಹೋಗೋದಪ್ಪ ಬೈಕಲ್ಲಿ ಅಂತ ಚಿಂತೆ ಆಗ್ಬಿಟ್ಟಿತ್ತು. ಅಂದ್ರೂ ನೋಡೋಣ ಅಷ್ಟೊಂದೇನ್ ಮಳೆ ಬರಲ್ಲ ಅನ್ಕೊಂಡು ಛತ್ರಿ ಎಲ್ಲ ತಗೊಂಡು ಅವನಿಗೊಂದು ಸ್ವೆಟರ್ ಮತ್ತೆ ಎಕ್ಸ್ಟ್ರಾ ಒಂದ್ ಟವಲ್ ಎಲ್ಲ ತಗೊಂಡು ಅವನಿಗೆ ಟೋಪಿ ಎಲ್ಲ ಹಾಕೊಂಡು ಕರ್ಕೊಂಡು ಹೋದ್ವಿ. ಆಲ್ಮೋಸ್ಟ್ ಒಂದು ಮಧ್ಯ ಮಧ್ಯದಲ್ಲಿ ಒಂದ್ ಎರಡ್ ಹತ್ರ ಸ್ವಲ್ಪ ಸ್ವಲ್ಪ ಉದ್ರು ತರ ಮಳೆ ಬಂತು ಅಷ್ಟೇನೆ, ಅದ್ ಬಿಟ್ರೆ ಮಳೆ ಬರ್ಲಿಲ್ಲ. ಅಲ್ಲಿ ಟೆಂಪಲ್ಗೆ ಹೋದ್ಮೇಲೆ ಫುಲ್ಲು ಬಿಸಿಲು ಬಂತು, ಹಂಗಾಗಿ ಆರಾಮಾಯ್ತು ಕರ್ಕೊಂಡ್ ಬರೋದಕ್ಕೆ. ಫೈನಲಿ ಪಾಪುನ ಎದ್ದು ರೆಡಿ ಎಲ್ಲ ಮಾಡಾಗಿತ್ತು. ಅಷ್ಟರಲ್ಲಿ ಮಳೆ ಸ್ವಲ್ಪ ಕಮ್ಮಿ ಆಯ್ತು. ಸೊ ನೋಡಿ, ಮೋಡಗಳೆಲ್ಲ ನಿಧಾನಕ್ಕೆ ಚಲಿಸ್ತಾ ಇತ್ತು. ಅದನ್ನ ನೋಡಿದ್ರೆ ಅಬ್ಸರ್ವ್ ಮಾಡಿ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಇವಾಗ ಹೊರಟ್ವಿ. ನಾನು ನೆಕ್ಸ್ಟ್ ಇವತ್ತು ಹಿಂದಿನ ದಿನ ನೈಟ್ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದು ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಹಂಗೆ ಜಸ್ಟ್ ಸಿಂಪಲ್ ಆಗಿ ಮನೆ ಹತ್ರನೇ ಹಾಕೊಂಡಿದ್ದೆ ಡ್ರೆಸ್ ಅದನ್ನ. ಅದಕ್ಕೇನೆ ಜಸ್ಟ್ ಫ್ರೀ ಹೇರ್ಸ್ ಬಿಟ್ಕೊಂಡು ಹಂಗೆ ಕ್ಲಿಪ್ಪಿಂಗ್ಸ್ ತಗೊಂತಾ ಇದ್ದೆ, ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಳ್ಳೋಣ ಅಂತ. ಲಿಪ್ ಬಾಮ್ ಹಾಕೊಂಡಿದ್ದೆ ಅಷ್ಟೇನೆ. ಪಾಪು ನೋಡಿ ಆಟ ಆಡ್ತಾ ಇದ್ದ. ಲೋಹಿ ಅವರು ಕೇಕ್ನ 10:30ಗೇನೋ ಅವಾಗ ಹೋಗಿ ತಗೊಂಡ್ ಬಂದ್ರು. ಬೇಡ ಅಂತ ಅಂದೆ. ನಂಗೂ ತುಂಬಾ ನಿದ್ದೆಲ್ಲ ಬರ್ತಾ ಇತ್ತು. ಸ್ವಲ್ಪ ಪಾಪನ ಇಟ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು, ಅವರು ಇರ್ಲಿ ನಾಳೆ ಎಲ್ಲ ಬಿಸಿ ಇರ್ತೀನಿ ಅನ್ಕೊಂಡು ಹಿಂದಿನ ದಿನ ನೈಟೇ ತಗೊಂಡ್ಬಂದಿದ್ರಲ್ಲ, ಕೇಕ್ ಎಲ್ಲ ಕಟ್ ಮಾಡ್ಸೋದಕ್ಕೆ ಹಂಗೆ ಜಸ್ಟ್ ಸಿಂಪಲ್ ಆಗಿ ರೆಡಿ ಮಾಡ್ಕೊಂಡ್ವಿ ಅಷ್ಟೇನೆ. ಪಾಪು ಜೊತೆ ಅಂಡ್ ಲೋಹಿ ಅವ್ರ ಜೊತೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಪಾಪು ಕೇಕ್ ನೋಡಿ ಎಳಿಯೋದಕ್ಕೆ ಅಂತ ಎಲ್ಲ ಸ್ಕೆಚ್ ಹಾಕೊಂಡು ಎಳಿತಾ ಇರೋ ತರ ಇದ್ ಮಾಡ್ತಿದ್ದ. ಕೊನೆಗೆ ಲೋಹಿ ಅವರು ಪಾಪು ನೀನು ಕಟ್ ಮಾಡಿ ಕೇಕ್ನ ಅಂತ ಅನ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ಅಂತ ಮಾಡ್ತಾ ಇದ್ರು. ಆ ಮ್ಯಾಚ್ ಬಾಕ್ಸ್ ನೆಂದಿರೋ ತರ ಆಗಿತ್ತೇನೋ, ಈ ಚಳಿಗಂತೂ ಬೇಗ ಹತ್ತುತ್ತಾನೆ ಇರ್ಲಿಲ್ಲ. ನೆಕ್ಸ್ಟ್ ಫೈನಲಿ ಒಂದು 2-3 ಟೈಮ್ಸ್ ಟ್ರೈ ಮಾಡಿದ್ಮೇಲೆ ಹತ್ತಿತ್ತು. ಪಾಪುಗೆ ಅದನ್ನೆಲ್ಲ ನೋಡಿ ಹೊಸ್ತಲ್ವಾ, ಅವನಿಗೆ ಖುಷಿ. ಮಕ್ಳಿಗೆ ಗೊತ್ತಾಗಲ್ಲಲ್ವಾ, ಏನಾದ್ರೂ ಆ ಥರದ್ದಾದ್ರೆ ಎಳಿಯೋಕೆಲ್ಲ ಓಡಾಡ್ತಾರೆ. ಅವ್ನು ನೋಡ್ತಾ ಇದ್ದ. ಕೊನೆ ಪಾಪು ನಾನು ಪಾಪು ಕೈ ಇಟ್ಕೊಂಡು ಕೇಕ್ ಕಟ್ ಮಾಡಿದೆ. ಇದು ನಂಗೆ Special Birthday ಅಂತಾನೆ ಹೇಳ್ಬೋದು. ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಅಲ್ಲಿ ಲೋಹಿತ್ ಅವರು ಬ್ಯಾಂಗ್ಳೂರಲ್ಲಿ ಇದ್ರು. ಸೊ ಕೇಕ್ ಕಟಿಂಗ್ ಏನು ಮಾಡಕ್ ಆಗಿರ್ಲಿಲ್ಲ. ಈ ಸಲ ಪಾಪು ಇದ್ದಾನೆ ನನ್ ಜೊತೆ, ಒಂಥರ ಖುಷಿ ಅಂತ ಅನ್ನಿಸ್ತು. ಅವನಿಗೂ ಏನ್ ಎಕ್ಸ್ಟ್ರಾ ರೆಡಿ ಮಾಡೋ ತರದ್ದೆಲ್ಲ ಏನು ಮಾಡ್ಲಿಲ್ಲ, because ಚಳಿ ಎಲ್ಲ ಇತ್ತು. ನಾರ್ಮಲ್ ಆಗಿ ನಮ್ಗೇನು ಆ ರೀತಿ ಸೆಲೆಬ್ರೇಷನ್ ಎಲ್ಲ ಏನ್ ಜೋರಾಗಿ ಅನ್ಸಲ್ವಲ್ಲ, ಹಂಗಾಗಿ ನನಗೂ ಸಿಂಪಲ್ ಆಗಿ ಇಷ್ಟ. ಸೊ ಹಂಗಾಗಿ ನಾವು ನಾರ್ಮಲ್ ಆಗಿ ಯಾವ ರೀತಿ ಮನೇಲಿ ಇದ್ವಿ ಅದೇ ಡ್ರೆಸ್ಗಳಲ್ಲೇನೆ, ಏನು ರೆಡಿ ಆಗ್ಲಿಲ್ಲ. ಜಸ್ಟ್ ಫ್ರೀ ಹೇರ್ಸ್ ಬಿಟ್ಕೊಂಡಿದ್ದೆ, ಕೇಕ್ ಕಟಿಂಗ್ ಮಾಡಿದೆ. ಕೊನೆಗೆ ಲೋಹಿ ಅವರು ಪಾಪುಗೆ ನನ್ಗೆಲ್ಲ ಕೇಕ್ ತಿನ್ನಿಸ್ತಾ ಇದ್ರು. ಇಷ್ಟೇ ಹಿಂದಿನ ದಿನ ಸೆಲೆಬ್ರೇಷನ್ ಇದ್ದಿದ್ದು. ಬಟ್ ಸಿಂಪಲ್ ಆಗಿ ಇದ್ರೂನು ಖುಷಿ ಅಂತ ಅನ್ನಿಸ್ತು. ಅದಾದ್ಮೇಲೆ ನೆಕ್ಸ್ಟ್ ಡೇ ನಾವ್ ಹೇಳಿದ್ವಲ್ಲ ಟೆಂಪಲ್ಗೆ, ಆಕ್ಚುಲಿ ನಾನು ಏನಾದ್ರು ವರ್ಕ್ ಇದ್ರೆ ಬೇಡ ಬಿಡಿ ಚಿನ್ನಿ ಅಂತ ಹೇಳ್ದೆ. ಬಟ್ ಅವರು ಇಲ್ಲ ಟೆಂಪಲ್ಗೆ ಹೋಗ್ಬರೋಣ ಅಂತ ಹೊರಟೆಲ್ಲ ನೋಡಿ ಫೈನಲಿ ಬಂದ್ವಿ. ಹಣ್ಣು ಕಾಯಿ ಎಲ್ಲ ತಗೊಂಡು ಪಾಪುನ ಆರಾಮಾಗಿ ಕೂರಿಸ್ಕೊಂಡ್ ಬಂದ್ವಿ. ಮಧ್ಯೆ ಸ್ವಲ್ಪ ಮಳೆ ಬಂತು, ಛತ್ರಿ ಇಟ್ಕೊಂಡ್ ಬಂದ್ವಿ. ಇವಾಗ ಎಲ್ಲ ತಗೊಂಡು ಟೆಂಪಲ್ ಒಳಗ್ ಹೋಗೋಣ ಅಂತ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ವಿ. ಪಾಪುಗೆ ಗಂಧ ಎಲ್ಲ ಇಡ್ತಾ ಇದ್ರು ಲೋಹಿತ್ ಅವರು. ಫೈನಲಿ ನಾವು ಒಳಗ್ ಹೋಗ್ತಾ ಇದ್ವಿ. ಪಾಪು ಸುತ್ತ ಎಲ್ಲ ನೋಡ್ತಾ ಇದ್ದ. ಅಲ್ಲ ಯಾರೋ ಕಾಲ್ ಮಾಡಿದ್ರು ಅಂತ ಮಾತಾಡ್ತಾ ಇದ್ರು. ಚಳಿಗೆ ಎಲ್ಲೂ ಹೋಗೋದೇ ಬೇಡ ಅಂತ ಅನ್ಸುತ್ತೆ, ಬೆಚ್ಚು ಮನೆಗಳಲ್ಲೇ ಇರೋಣ ಅಂತ. ಆಲ್ರೆಡಿ ಪೂಜೆ ಎಲ್ಲ ಆಗಿತ್ತು. ಆಲ್ಮೋಸ್ಟ್ ನಮ್ಮ ಮನೆ ದೇವರಲ್ಲಿ 9:30 ಆ ರೀತಿ 10 ಓ ಕ್ಲಾಕ್ ಅಷ್ಟರಲ್ಲಿ ಎಲ್ಲ ಆಗಿರುತ್ತೆ, ರೆಡಿ ಆಗಿರುತ್ತೆ. ಪಾಪುಗೆ ಸ್ವಲ್ಪ ವಿಭೂತಿ ಎಲ್ಲ ಹಚ್ಚುತ್ತಾ ಇದ್ರು ಲೋಹಿತ್ ಅವರು, ಅವರು ಹಚ್ಕೊಂಡು. ನೆಕ್ಸ್ಟ್ ಪಾಪ ನನ್ಗೂನು ಹಂಗೆ ವಿಭೂತಿನ ಧರಿಸ್ತಾ ಇದ್ರು. ನಾನ್ ಧರಿಸ್ಕೊಳ್ಳೋಣ ಅಂತಿದ್ದೆ, ಮೊಬೈಲ್ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಆಗ್ಲಿಲ್ಲ. ಏನೋ ಒಂಥರ Special Special ಅನ್ಸುತ್ತೆ ಈ ರೀತಿ ಇದೆಲ್ಲಾನು. ನೋಡಿ ಧರಿಸ್ತಾ ಇದ್ದಾರೆ ನನಗೆ. ಏನೋ ಒಂಥರ ಕ್ಯೂಟ್ ಫೀಲಿಂಗ್ಸ್ಗಳಲ್ವಾ, ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿದಾಗ ಒಂಥರ ತುಂಬಾ ಖುಷಿ ಆಗುತ್ತೆ ಲೇಡೀಸ್ಗಳಿಗೆ ಎಸ್ಪೆಷಲಿ. ಇವಾಗ ಒಳಗೆ ಹೋಗ್ತಾ ಇದ್ವಿ ಪಾಪುನ ಕರ್ಕೊಂಡು ದೇವ್ರ ಮನೆ ಒಳಗೆ.
ಪಾಪು ನೋಡಿ ನೋಡ್ತಾ ಇದ್ದ ದೇವ್ರನ್ನ. ಅವ್ನು ಸುಮ್ನೆ ಇರ್ತಾನೆ ಇರ್ಲಿಲ್ಲ. ಅಲ್ಲೆಲ್ಲ ಟೈಲ್ಸ್ ಅಲ್ವಾ, ಜಾರುತ್ತೆ. ಬಟ್ ಅವನು ಒಂದ್ ಹತ್ರ ಇರ್ತಲ್ಲ, ಮಿಸ್ ಆಗಿ ಬಿದ್ದೋಗ್ಬಿಡೋನು. ಜಸ್ಟ್ ಅಷ್ಟ್ರಲ್ಲಿ ಇಟ್ಕೊಂಡ್ಬಿಟ್ವಿ. ಸೊ ನೆಕ್ಸ್ಟು ಮಾಮಿ ಮಾಡು ಅಂತ ಹೇಳ್ಬಿಟ್ಟು ಪಾಪುಗೆ ಲೋಹಿತ್ ಅವರು ನಮಸ್ಕಾರ ಮಾಡ್ತಿದ್ರಲ್ಲ, ಪಾಪುಗೂ ತೋರ್ಸ್ಕೊಡೋಕೆ ಅಂತ. ಅವ್ನ್ ಬಿಟ್ರೆ ಅವನು ಪಪ್ಪ ಅಂತ ಶರ್ಟ್ ಎಳಿತಾ ಕೂತ್ಕೊಂಡಿದ್ದ. ನೆಕ್ಸ್ಟ್ ಅದಾದ್ಮೇಲೆ ಲೋಹಿತ್ ಅವ್ರು ಹಂಗೇನೆ ಪಾಪು ತಲೆನ ಬಗ್ಸ್ಬಿಟ್ಟು ನಮಸ್ಕಾರ ಮಾಡ್ಸೋಣ ಅಂತ ಇದ್ ಮಾಡ್ತಾ ಇದ್ರು. ಬಟ್ ಅಲ್ಲೆಲ್ಲಿ ನೇಟ್ ಮಾಡ್ಕೊಳ್ತಾನೋ ಅಂತ ಕೊನೆಗೆ ಫೈನಲಿ ಎಬ್ರಿಸ್ಕೊಂಡ್ವಿ. ಕೊನೆ ಪಾಪ ಐನಾರನೇ ಪಾಪುನ ದೇವ್ರ ಹತ್ರ ಕರ್ಕೊಂಡೋಗಿ ಆಶೀರ್ವಾದ ಮಾಡಿಸ್ಕೊಂಡ್ ಕರ್ಕೊಂಡ್ಬಂದ್ರು. ನೋಡಿ ಎಷ್ಟ್ ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಯಾವಾಗ್ಲೂ ಡೈಲಿ ಇದೇ ರೀತಿ ಪೂಜೆ ಇರುತ್ತೆ. ತುಂಬಾ ಜನ ಅಪ್ಪಣೆ ಎಲ್ಲ ಕೇಳಕ್ ಬರ್ತಾರೆ. ತುಂಬಾ ಬೇಗ ಒಂದೊಂದ್ ದಿನ ಆಗುತ್ತೆ, ಒಂದೊಂದ್ ದಿವಸ ಲೇಟ್ ಆಗ್ಬಿಡುತ್ತೆ. ಏನೋ ಒಂದು ನಂಬಿಕೆ ಒಂಥರ. ಪಾಪು ಕೈಯಲ್ಲಿ ಮಮ್ಮಿ ಮಡಿಚಿನಿ ಅಂತ ಅಂತಿದ್ದೆ. ರೋಹಿತ್ ಅವ್ರ ಪಾಪ ನಮಸ್ಕಾರ ಮಾಡಿಸ್ತಾ ಇದ್ರು ಪಾಪು ಕೈಲಿ. ಆ ನಂತರ ಹೇಳಿದ್ನಲ್ಲ, ಪಾಪುನ ಅಲ್ಲೇ ಕರ್ಕೊಂಡೋಗಿ ದೇವ್ರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡ್ ಕರ್ಕೊಂಡ್ ಬಂದ್ರು ಐನಾರು. ಒಂಥರ ಬ್ಲೆಸ್ಸಿಂಗ್ಸ್ ದೇವ್ರದ್ದು ತುಂಬಾ ಚೆನ್ನಾಗಿ ಸಿಕ್ತು ಅನ್ನೋ ತರ ಅನ್ನಿಸ್ತು. ಆನಂತರ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಚೆ ಬಂದ್ವಿ. ಹಂಗೆ ಜಸ್ಟ್ ನೋಡ್ತಾ ಇದ್ವಿ. ಪಾಪು ಅಂತೂ ಸುಮ್ನೆ ಇರ್ತಾ ಇಲ್ಲ, ನನಗೆ ಎತ್ಕೊಳಕ್ ಆಗಲ್ಲ, ಕೈ ನೋವು ಇದೆ, ಏನು ಮಾಡಕ್ಕಾಗಲ್ಲ, ಒಂದೊಂದ್ಸಲ ಎತ್ಕೊಳ್ಳೇಬೇಕಲ್ಲ. ಅವನಂತೂ ಒಂದತ್ರ ಸುಮ್ನೆ ಇರಲ್ಲ ನೋಡಿ, ಸುತ್ತ ನೋಡ್ತಾ ಇದ್ದಾನೆ. ಅವತ್ತು ನನ್ಗೆ ಹೋಗಕ್ ಆಗಿರ್ಲಿಲ್ಲ ಪಾಪು ಮುಡಿ ಕೊಟ್ಟಿದ್ದ ದಿವಸ ದೇವ್ರ ಮನೆ ಒಳಗೆ, because personal issues ಇಂದ. ಸೊ ಹಂಗಾಗಿ ಇವತ್ತು ಹೋಗ್ ಬಂದಿದ್ದು ಒಂಥರ ಖುಷಿ ಆಯ್ತು. ಕೊನೆಗೆ ಹೊರಟ್ವಿ ಬೇಗನೆ. ಲೋಹಿತ್ ಅವ್ರು ಸ್ವಲ್ಪ ಹೊಲ್ದತ್ರ ಕೆಲಸ ಇತ್ತು ಅಂತ ಪಾಪನ್ ಕೂರಿಸ್ಕೊಂಡು ಹಂಗೆ ಜಸ್ಟ್ ಬೈಕ್ ರೈಡ್ ಸುಮ್ನೆ ಬರ್ತಾ ಇದ್ರು. ನಾನ್ ಕ್ಲಿಪ್ಪಿಂಗ್ಸ್ ತಗೊಂಡೆ. ಏನೋ ಒಂಥರ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗ್ತಾ ಇದೆ ಫ್ಯಾಮಿಲಿ ಜೊತೆ ಅಂತಾನೆ ಹೇಳ್ಬೋದು. ಆನಂತರ ಇವಾಗ ಇನ್ನೇನು ಹೊರಟ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಸ್ವಲ್ಪ ಪಾಯಸ ಏನಾದ್ರು ಬೋಂಡ ಆ ಥರದ್ದೆಲ್ಲ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆನಂತರ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅಂಡ್ ಅವತ್ತು ಸಂಜೆ ನೋಡಿ ಪಾಪು ಬಾಗ್ಲೆಲ್ಲ ದಾಟ್ಕೊಂಡ್ಬಂದು ಆಚೆ ಬಂದು ಫುಲ್ ಆಟ ಆಡ್ತಾ ಇದ್ದ. ಇವಾಗೆಲ್ಲ ಸ್ವಲ್ಪ ಮಣ್ಣಲ್ಲಿ ಮಕ್ಳನ್ನ ನೆಲದ ಮೇಲೆಲ್ಲ ಬಿಡ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಇರ್ಲಿ ಅಂತ ಅನ್ಕೊಂಡು ನಾನು ಸುಮ್ನೆ ಇದ್ದೆ, ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೆ. ನೋಡಿ ಹೆಂಗ್ ಬರ್ತಾ ಇದ್ದಾನೆ, ಕಲ್ಲು ಅಲ್ಲಿ ಮಣ್ಣಿಂದ ಎಂಟೆ ಎಲ್ಲ ಬೀಳ್ತು, ಅದನ್ನೆಲ್ಲ ಕೈಯಲ್ಲಿ ಇದ್ ಮಾಡ್ತಾ ಇದ್ದ. ಮಕ್ಳಿಗೆ ಮಣ್ಣಿಂದ ಸ್ಪರ್ಶ ಎಲ್ಲ ಆಗ್ಬೇಕು, ಸ್ಕಿನ್ಗೂನು ತುಂಬಾ ಒಳ್ಳೇದಲ್ವಾ. ನಾವೇ ಹೊಲ್ದತ್ರ ಎಲ್ಲ ಹೋದಾಗ ನನ್ ಸ್ಕಿನ್ ತುಂಬಾ ವೈಟ್ ವೈಟ್ ತರ ಫೇಡ್ ಆಗ್ತಿರುತ್ತೆ, ಆ ಗಾಳಿ ಮಣ್ಣಿಂದು ಒಂದು ಏನಿರುತ್ತೆ ಸ್ಟ್ರಕ್ಚರ್ಗೋಸ್ಕರ. ನೋಡಿ ಮಣ್ಣೆಲ್ಲ ಎಂಟೆ ಇಟ್ಕೊಂಡು ಇದ್ ಮಾಡ್ತಾ ಇದ್ದಾನೆ. ಕೊನೆಗೆ ಸ್ವಲ್ಪ ಹೊತ್ತಾದ್ಮೇಲೆಲ್ಲ ಎತ್ಕೊಂಡೆ ಇಲ್ಲಿ ಬಾಯಿಗೆ ಹಾಕೊಳ್ತಾನೋ ಅಂತ ಅಷ್ಟೇನೆ. ಆನಂತರ ಸ್ವಲ್ಪ ಅವತ್ತು ಸುಸ್ತಾಗಿತ್ತು, ನೈಟು ಸ್ವಲ್ಪ ಪಾಯಸ ಬೋಂಡ ಎಲ್ಲ ಮಾಡಿದ್ದೆ, ಅನ್ನ ಸಾಂಬಾರ್ನ. ಸೊ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಡ್ತೀನಿ. ಇನ್ನೊಂದು 35 ಮೆಂಬರ್ಸ್ 1K reach ಆಗೋದಕ್ಕಿದೆ. Please ಹೊಸದಾಗಿ ಯಾರಾದ್ರು ವಿಸಿಟ್ ಮಾಡಿದ್ರೆ, ವಿಡಿಯೋಸ್ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ತುಂಬಾ ಖುಷಿ ಆಗುತ್ತೆ ಕೆಲವೊಬ್ರು ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching this video. ಎಲ್ರಿಗೂ ಟೇಕ್ ಕೇರ್, ಬಾಯ್.